ಯಪ್ಪ ಎಲ್ಗೋದ? ಎದ್ದಾಗಿಂದ ಕಾಣಿಸ್ತಾ ಇಲ್ವಲ್ಲ, ಇವತ್ತೇನು ಕೂಲಿ ಗಿಲಿ ಹೋಗ್ತಾನೋ ಇಲ್ವೋ? ಹಾ, ಏನ್ ಮಾಡ್ತಾನೋ ಏನೋ ಗೊತ್ತಿಲ್ಲ. ಈ ಶಿಲ್ಪನಂತ ಹಿಡಿಯಕ್ಕಾಗ್ತಾ ಇಲ್ಲ. ಏನೋ ಯಾವ್ದೋ ದುಡ್ಡು ಸಿಕ್ಕೈತೆ, ಅದಕ್ಕೆ ಸರ ಮಾಡ್ಸಿನಿ ಸರ ಮಾಡ್ಸಿದೀನಿ ಅಂತನ ಕೊಚ್ಕೊಂತಾಳೆ. ಅದೆಂತ ಸರ ಮಾಡ್ಸ್ಯಾವಳು ಏನ್ ಕತ್ಯ? ಹಾ, ನಿನ್ನೆ ರಾತ್ರಿ ಅದು ಏಟತ್ತಾದ್ಮೇಲೆ ಬಂದ್ಲೋ ಏನೋ ಮನಿಕೆ ಮಕ್ಕಿ. ಹಾ, ಎಲ್ಗೋ ಹೋಗಿದ್ಲ ಏನೋ. ಅವಾಗ ಹೇಳ್ತಿದ್ಲು ಸರ ತಂದೆ ನಾನು ಸರ ತಂದೆ ಅಂತ. ಅದೇ ಅಂತ ಸರ ತಂದೆವಳು ಏನ್ ಸುಡುಗಾಡ ಯಾರಿಗೆ ಗೊತ್ತು. ಎಂಥದಾದ್ರೂ ತರಲಿ, ನನಗೇನಂತೆ, ನಾನಂತೂ ಭದ್ರವಾಗಿ ಇಟ್ಟಿದ್ದೀನಪ್ಪ. ಹ್ಮ್. ಶಿಲ್ಪ, ಇದೇನೇ ಇದೇನೇ ನೆಕ್ಲೆಸು ಮಾಡ್ಸಿರೋದು? ಒಳ್ಳೆ ಚೆನ್ನಾಗೈತ್ ಕಣೆ ನನಗಿನ್ನ. ಹ್ಮ್, ಬಂಗಾರದ ಅಪ್ಪಟ ಬಂಗಾರದ ಮಾಡ್ಸಿರೋದು, ಚೆನ್ನಾಗೈತಾ? ಅದಕ್ಕೆ ರಾತ್ರಿ ಬೇರೆ ಲೇಟ್ ಆತಲ್ವಾ ಆ ಥರದು, ನೀನ್ ನೋಡಿಲ್ಲ ಬೇರೆ, ಊರಾಗೆ ಯಾರಿಗೂ ತೋರಿಸಿಲ್ಲ, ಅದಕ್ಕೆ ಹಾಕೊಂಡೆ ಹೆಂಗ್ ಕಾಣಿಸುತ್ತೆ ಅಂತಾನ. ಹ್ಮ್, ಚೆನ್ನಾಗಿ ಕಾಣಿಸ್ತೈತಾ? ಹ್ಮ್, ತುಂಬಾ ಚೆನ್ನಾಗಿ ಕಾಣಿಸ್ತೈತಿ. ಇದ್ನ್ಯಾಕೆ ಇವಾಗ ಹಾಕೊಂಡು ಊರಾಗೆ ಎಲ್ಲರಿಗೂ ತೋರ್ಸಕ್ ಹೋಗಿದ್ಯಾ ಹೋಗ್ತಿದ್ಯಾ? ಹಾ, ಹ್ಞೂ, ಮತ್ತೆ ನಾನು ನೆಕ್ಲೆಸ್ ಮಾಡ್ಸಿದೀನಿ ಅಂತನ ಯಾರಿಗೂ ಗೊತ್ತಿಲ್ಲ, ಅದಕ್ಕೇನೆ ಇವತ್ತೊಂದ್ ದಿವಸ ಪೂರ್ತಿ ಹಾಕೊಂಡಿರೋಣ ಅಂತನ. ಹ್ಮ್, ಚೆನ್ನಾಗಿ ಕಾಣಿಸ್ತೈತೆ ನನಗೆ? ಹ್ಞೂ, ಚೆನ್ನಾಗಿ ಕಾಣಿಸ್ತಾ ಇದ್ದಿ. ಅಯ್ಯ ಅಯ್ಯ, ನೀ ತಂದಿದ್ಯಾ ಅಂತನ ಎಲ್ಲರಿಗೂ ಗೊತ್ತಾಗ್ಬೇಕಾ? ಸುಮ್ಮನೆ ಒಳಕ್ಕೆ ತೆಗ್ದಿಕ್ಕೋಗು ಹೋಗು. ಹಾ, ಇದೇನು ಹಾಕೊಂಡು ಊರಾಗ ಮೆರವಣಿಗೆ ಹೋಗ್ತೀಯ? ಯಾಕೆ ನಾನು ಹಾಕೊಂಡಿರೋದು ನೋಡಿ ನಿನ್ ಹೊಟ್ಟೆ ಉರಿತೈತ ಹೇಳಿ ನೀನ್ ಮಾಡ್ಸಿರೋ ನೆಕ್ಲೆಸ್ ಇಷ್ಟು ಚೆನ್ನಾಗಿಲ್ಲ ಅಂತನಾ? ಹಾ, ನೋಡು, ನೀನೇನಾದ್ರೂ ನೆಕ್ಲೆಸ್ ಮಾಡ್ಸಕ್ ಕರ್ಕೊಂಡು ಹೋಗಿದ್ರೆ ನನ್ನ ನಾನು ಇದೇ ತರನ ಮಾಡಿಸ್ಕೊಡ್ತಿದ್ದೆ. ನೀನು ಹೋಗಿ ಅದೇ ಅಂತದೋ ತಂದಿದ್ಯಾ, ಹಳೇ ಮಾಡ್ಲು. ಹಾ, ಒಂದೀಟು ಚೆನ್ನಾಗಿಲ್ಲ ನೀನ್ ಮಾಡ್ಸಿರೋದು. ನಾನ್ ಮಾಡ್ಸಿರೋದು ನೋಡು ಎಷ್ಟು ಚೆನ್ನಾಗೈತೆ ಡಿಸೈನು. ಹಾ, ರೇಟುನು ಅಷ್ಟೇನೆ, ಹ್ಮ್, ಕಡಿಮೆ ಬಿತ್ತು. ಹೌದಾ? ಏನು ಬೇಡಮ್ಮ, ಸಾಕು ನನಗೆ ಬಂಗಾರ ಐತಲ್ಲ, ನಾನೇನು ಹಾಕೊಂಡು ಯಾರಿಗೇನು ತೋರಿಸ್ಬೇಕಾಗಿಲ್ಲ. ನನಗೆ ನನ್ನ ಹತ್ರ ಒಡವೆ ಇದೆ ಅಂತೇಳಿ ನನಗೂ ನಿನಗೂ ನಮ್ಮ ಮನೆಯವ್ರಿಗೂ ಅಷ್ಟೇ ಗೊತ್ತಿರೋದು, ಇನ್ನ ಬಿಟ್ರೆ ಯಾರಿಗೂ ಗೊತ್ತಿಲ್ಲ. ನಾನು ಅದನ್ನ ಎಲ್ಲಿಡ್ಬೇಕು ಅಲ್ಲಿ ಇಟ್ಟಿದ್ದೀನಿ, ಹಾ, ಯಾರಿಗೂ ಗೊತ್ತಾಗ್ದಂಗೆ. ಯಾಕಮ್ಮ ಬೇಕು? ನಾವು ಮೊದಲೇ ಒಂದು ರೂಪಾಯಿ ರೂಪಾಯಿಗೆ ಕುಡಿಕೋರು ಕೂಲಿ ಮಾಡ್ಕೊಂಡು ತಿಂಬಾರು. ಯಾವ ನನ್ನ ಕಳ್ಳ ಎತ್ಕೊಂಡೋದ್ರೆ ಯಾಕೆ ಬೇಕು? ಅದಕ್ಕೆ ನಾನು ಹಾಕೊಂಡಿಲ್ಲ. ಯಾವಾಗಾದ್ರೂ ಕಷ್ಟ ಸುಖಕ್ಕೆ ಬೇಕಾಗುತ್ತೆ ಅಂತಾರ ಅಷ್ಟೇನೆ. ಹಾ, ಇರ್ಲಿ ಅಂತ ಮಾಡ್ಸಿದೀನಿ, ದುಡ್ಡಿದ್ರೆ ಇರಲ್ಲ ಅಂತಾರ. ನಾನು ಅದಕ್ಕೆ ಮಾಡ್ಸಿರೋದು. ಆದ್ರೂ ನಮ್ಮ ಹತ್ರ ಇದೆ ಅಂತನ ಅಕ್ಕಪಕ್ಕಗಳಿಗೆ ಊರಿನ ಹೆಂಗಸರಿಗೆ ತೋರಿಸ್ಕೊಂಡು ಒಂದ್ ಸ್ವಲ್ಪ ಮಜಾ ತಗೊಂಡ್ರೇನೆ ನಮಗೂ ಖುಷಿ ಗೊತ್ತಾ? ನಿನಗೆಲ್ಲೇ ಅಂತದೆಲ್ಲ ಬುದ್ಧಿ ಇರುತ್ತೆ. ಹಾ ಬಿಡು, ಅದ್ರಲ್ಲೇ ಖುಷಿ ಪಡ್ಬೇಕು. ನಾನು ಹೋಗಿ ಒಂದ್ ರೌಂಡ್ ಹಾಕೊಂಡ್ ಬರ್ತೀನಿ. ಹ್ಮ್ ಹ್ಮ್ ಸರಿ, ನಿನ್ನಿಷ್ಟ, ನನಗೇನಂತೆ, ನಿನ್ ದುಡ್ಡು ನಿನ್ ಒಡವೆ, ಹೆಂಗಾದ್ರೂ ಮಾಡು. ಹ್ಮ್, ಹೋಗು ಹೋಗು, ಮೆರವಣಿಗೆ ಒಂದ್ ರೌಂಡ್ ಹೋಗಿ ಬರೋ. ನನಗೆ ಕೆಲಸ ಐತೆ, ಅಯ್ಯಪ್ಪ ಎಲ್ಲಿಗೆ ಹೋದ್ನ ಏನೋ, ಹೋಗಿ ಕರ್ಕೊ ಬರ್ತೀನಿ, ಕರ್ಕೊಂಬಂದು ಕೂಲಿ ಕಳಿಸ್ಬೇಕು. ಹ್ಮ್, ಸರಿ ಆಯ್ತು, ಹೋಗು. ಅಯ್ಯೋ, ಈ ಶಿಲ್ಪ ಏನ್ ಹೇಳ್ಬೇಕು ಏನೋ. ಅಲ್ಲ, ನೆಕ್ಲೆಸ್ ಮಾಡಿಸಿ ಊರ್ ತುಂಬ ಮೆರವಣಿಗೆ ಹೋಗ್ತೈತಲ್ಲ, ಯಾರನ್ನ ಕಿತ್ಕೊಂಡೋದ್ರೆ ಏನ್ ಮಾಡ್ತಾಳೆ? ಹಾ, ಏನಾದ್ರೂ ಮಾಡ್ಕೊಂಡು ಹೋಗ್ಲಾಡ್, ನನಗೇನಂತೆ. ಹ್ಮ್.
ಹ್ಞೂ, ರಾಣಿ ರತ್ತೆ ಬರ್ತಾ ಇದ್ದಾಳೆ. ಎಮ್ಮಗೆ ತೋರಿಸಿ ಹೊಟ್ಟೆ ಉರಿಸ್ಬೇಕು. ಹ್ಮ್ ಎಮ್ಗೊಬ್ಳಿಗೆ ಗೊತ್ತಾದ್ರೆ ಊರು ತುಂಬಾ ಎಳ್ಕೊಂಬತ್ತಾಳೆ. ಹ್ಮ್ ಏನಕ್ಕ, ಎಲ್ಲಿಗೆ ಹೋಗ್ತಾ ಇದೀಯಾ? ಎಲ್ಲೂ ಇಲ್ಲ, ಇಲ್ಲೇ ಒಂದಿಟ್ಟು ಅಂಗಡಿಗೆ ಹೋಗೋಣ ಅಂತ ಹೋಗ್ತಾ ಇದ್ದೀನಿ. ಅಡ್ಕೆಲೆ ತಂಬರ್ಬೇಕು, ಅದಕ್ಕೆ ಅಡ್ಕೆಲೆ ಖಾಲಿ ಆಗೈತಿ. ಹೌದೇನು? ರಾಣಿ ಎಲ್ಲಿಗೆ ಹೋದ್ಲು? ರಾಣಿ ಮನೆಗಿದ್ಲು, ಏನೋ ಅಡುಗೆ ಮಾಡ್ತಿದ್ಲು. ಯಾಕಮ್ಮ? ಏನಿಲ್ಲ, ಸುಮ್ಮನೆ ಕೇಳಿದೆ. ಏನ್ ಮಾಡ್ತಿದ್ಲು ಅಡ್ಗೆನ? ಏನೋ ಮಾಡ್ತಿಲ್ಲಮ್ಮ, ನಾನೇನು ಕೇಳಕ್ ಹೋಗ್ಲಿಲ್ಲ, ಮಾಡ್ತಿದ್ಲು. ನಾನು ಒಂದಿಟ್ಟು ಅಡ್ಕೆಲೆ ತಾಂಬರಣ ಅಂತನ ಹೋಗ್ತಾ ಇದ್ದೀನಿ. ನೀನ್ ಎಲ್ಲಿಗೆ ಹೋಗ್ತೀಯಾ? ಎಲ್ಲೂ ಇಲ್ಲ, ಇಲ್ಲೇ ನಿಮ್ಮನೆ ಹತ್ರನೇ ಬರೋಣ ಅನ್ಕೊಂಡಿದ್ದೆ, ಅದಕ್ಕೆ ಕೇಳಿದೆ. ಹಾ, ಏನ್ ಸಮಾಚಾರ? ನನ್ ಕತ್ತು ಯಾಕೋ ಒಂದಿಟ್ಟು ಇದಾಗೈತೆ ಕಣಕ್ಕ, ಯಾಕೋ ಒಂಥರ ಕಡ್ತಾದಂಗ ಆಗ್ತೈತಿ. ಯಾಕಮ್ಮ? ಹೌದಾ? ಯಾಕೆ? ಎಲ್ಲ ಎಲ್ಲಿ ಕಡಿಯೋದು? ಓ, ಇಲ್ಲಿ ಇಲ್ಲಿ ಬಲ್ಗಡೆಗೆ ಬಲ್ಗಡೆಗೆ ನೋಡು. ಓ, ಇದು ಯಾವ್ದೋ ನೆಕ್ಲೆಸ್ ಯಾತ ಹಾಕೊಂಡಿದ್ಯಲ್ಲಿ, ಅದಕ್ಕೆ ಇರ್ಬೇಕು. ಹಾ, ಬಂಗಾರದ ಇದು. ಹ್ಞೂ ಕಣಕ್ಕ, ಬಂಗಾರದ್ದೇನೆ. ನೆನ್ನೆ ದಿವಸ ಮಾಡಿಸ್ಕೊಂಡು ತಗೊಂಡು ಹಾಕೊಂಡಿದೀನಿ. ಚೆನ್ನಾಗಿ ಕಾಣಿಸ್ತೈತಾ? ಹ್ಮ್, ಚೆನ್ನಾಗಿ ಕಾಣಿಸ್ತೈತೆ. ಅಬ್ಬಾ ಅಬ್ಬಾ ಅಬ್ಬಾ, ಯಾರು ಮಾಡಿಸ್ಕೊಟ್ರೆ? ನಿಮ್ಮ ಅಪ್ಪ ಅಮ್ಮ ಏನಾರ ಕೊಡ್ಸಿದ್ರು ಹೆಂಗೆ? ಹಾ ಆ ನಮ್ಮಪ್ಪ ಅಮ್ಮ ಇಲ್ಲ, ಎಂಥದ್ದು ಇಲ್ಲ, ನಾನೇ ದುಡ್ದು ಕುಡಿಕೊಂಡು ಮಾಡ್ಸಿರೋದು ಇದು ಒಡವೆ. ಹಾ, ಯಾರು ಕೊಟ್ಟಿರೋದಲ್ಲ. ನಮ್ಮಪ್ಪ ಅಮ್ಮ ಏನು ನನ್ಗೇನು ಯಾವತ್ತು ಮಾಡ್ಸಿಲ್ಲ, ಏನೂ ಇಲ್ಲ. ಹಾ. ಓ ಹೌದಾ? ದುಡ್ಡೆಲ್ಲಿತ್ತಿ ಅಷ್ಟೊಂದು? ನಾನು ಹೋಟ್ಲು ವ್ಯಾಪಾರ ಮಾಡ್ತೀನಲ್ಲ, ಮೊದ್ಲಿಂದ ಒಂದು ಇಟ್ಟಿಟೆ ಇಟ್ಟಿಟೆ ಕುಡಿಕೊಂಡು ಕುಡಿಕೊಂಡು ಇಷ್ಟಾಗಿ ಇವತ್ತು ಮಾಡಿಸ್ಕೊಂಡ್ ಬಂದಿದ್ದೀನಿ. ಚೆನ್ನಾಗೈತಲ್ವಾ? ತುಂಬಾ ಚೆನ್ನಾಗಿ ಕಾಣಿಸುತ್ತಲ್ವಾ ನನ್ನ ಕತ್ತಿಗೆ? ಹ್ಞೂನಮ್ಮ, ಮತ್ತೆ ದುಡ್ಡು ಚೆನ್ನಾಗಿಲ್ವಾ? ಬಂಗಾರ ಅಂದಮೇಲೆ ಚೆನ್ನಾಗಿ ಕಂಡೇ ಕಾಣುತ್ತೆ. ಹ್ಮ್, ಚೆನ್ನಾಗಿ ಕಾಣುತ್ತೆ. ಹೋಗ್ಬೇಕು ನಾನು, ಹೋಗು. ಓ ಸರಿ ಆಯ್ತು, ಹೋಗಕ್ಕ ಹೋಗು. ಓಹ್, ಶಾನ್ ಬಾಬು ಹೆಂಡತಿ ಬರ್ತಾ ಇದ್ದಾಳೆ. ಹ್ಮ್, ನಂತಾಗೆ ನೆಕ್ಲೆಸ್ ಇರೋದು, ನಾವೇ ಸಾವುಕಾರರು ಅಂತ ಮೆರಿತಿದ್ಲು ಈ ಅಜ್ಜಿ. ಈ ಅಜ್ಜಿಗೂ ತೋರಿಸಿ ಹೊಟ್ಟೆ ಉರ್ಸೋಣ. ಬರ್ಲಿ ಬರ್ಲಿ, ಒಳ್ಳೆ ಟೈಮ್ಗೆ ಬರ್ತಾ ಇದ್ದಾಳೆ ಅಮ್ಮ. ಏನಕ್ಕ, ಎಲ್ಲಿಗೆ ಹೋಗ್ತಾ ಇದೀಯ ಇತ್ಲಾಗೆ? ಹಾ,
ಎಲ್ಗೂ ಇಲ್ಲ ಕಣೆ, ಇಲ್ಲೇ ಅತ್ಲಾಗೆ ದೇವಸ್ಥಾನಕ್ಕೆ ಹೋಗ್ ಬರೋಣ ಅಂತ ಹೋಗ್ತಾ ಇದ್ದೀನಿ. ಹ್ಮ್, ನೀನ್ ಎಲ್ಗ್ ಹೋಗ್ತಾ ಇದೀಯಾ?
ನಾನು ಇಲ್ಲೇ ರಾಣಿರ್ ಮಂತಕ್ ಹೋಗೋಣ ಅಂತ ಹೋಗ್ತಿದ್ದೆ. ಹ್ಮ್, ನಂದು ನೆಕ್ಲೆಸ್ ತಂದಿದ್ದೆ, ಅದಕ್ಕೆ ಅವಳಿಗೆ ತೋರ್ಸೋಣ ಅಂತ ಹೋಗ್ತಾ ಇದ್ದೀನಿ. ಹಾ.
ನೆಕ್ಲೆಸ ನೀನಾ ಬಂಗಾರ ತಂದಿದ್ಯಾ? ಯಾವಾಗ ತಂದಿ?
ಹ್ಞೂ, ನಿನ್ನೆ ದಿವಸ ನಿನ್ನೆ ಸಹ ಮಾಡಿಸ್ಕೊಂಬಂದೆ. ಇಪ್ಪತ್ತೈದು ಸಾವಿರದ ಇಪ್ಪತ್ತ ಎಂಟು ಸಾವಿರ ಆಯ್ತು. ಹ್ಮ್, ನೋಡಕ್ಕ ಚೆನ್ನಾಗೈತಾ?
ಹ್ಮ್, ಚೆನ್ನಾಗೈತೆ ಚೆನ್ನಾಗೈತೆ. ಅಂತೂ ಇಂತೂ ನೀನು ಬಂಗಾರದ ಒಡವೆ ಹಾಕಿ ಮಂಗಾದಿ. ಹ್ಮ್, ಬಿಡಮ್ಮ.
ಇನ್ನೇನಕ್ಕ, ನೀವೊಬ್ಬರೇ ಹಾಕೊಂಬದು ಅಂತ ತಿಳ್ಕೊಂಡಿದ್ದೇನು? ನಾನು ಹಾಕೊಂಡಿದ್ದೀನಿ. ಹಾ, <laughs> ಚೆನ್ನಾಗೈತೆ ಅಲ್ವಾ?
ಹ್ಞೂ, ಚೆನ್ನಾಗಿಲ್ದೆ ಇರುತ್ತಾ? ಚೆನ್ನಾಗೈತೆ ಅಲ್ವಾ ಚೆನ್ನಾಗೈತೆ ಅಲ್ವಾ ಅಂತ ಕೇಳ್ತಾ ಇದ್ದಲ್ಲ. ನಾನು ಹಾಕೊಂಡ್ರೆ ಅದು ನೋಡು ಎಷ್ಟು ಅಗಲ ಅಂದು. ಹ್ಮ್, ಇದಕ್ಕಿಂತ ಏನ್ ಚೆನ್ನಾಗಿಲ್ಲ. ಹ್ಮ್.
ಹೌದಾ, ಸರಿ ಆಯ್ತು, ಹೋಗಕ್ಕ, ಹೋಗು ಹೋಗು.
ಆಯ್ತು, ಹೋಗು ಹೋಗು, ಸಾಕು. ಹಾ, ನಾನು ಬೇಗ ಹೋಗಿ ದೇವಸ್ಥಾನಕ್ಕೆ ಹೋಗಿ ಬರ್ಬೇಕು. ನೀನು ಊರು ತುಂಬಾ ಮೆರವಣಿಗೆ ಹೊರಟವಳೆ, ಬಂಗಾರದ ಒಡವೆ ಮಾಡ್ಸಿದೀನಿ ಅಂತ ತೋರಿಸ್ಕೊಂಡು. ಹಾ.
ಈ ಅಮ್ಮಗೆ ಹೊಟ್ಟೆ ಉರಿ. ಹಾ, ಇವ್ರೊಬ್ರೇ ಸಾವ್ಕಾರು, ಇವ್ರೊಬ್ರೇ ಬಂಗಾರದ ಒಡವೆ ಹಾಕೋದು ಆಕೆ ಮದು ಅಂತಾನ ತಿಳ್ಕೊಂಬಿಟ್ಟೆ ಅವಳೆ. ಹಾ ನೋಡಿ ಹೊಟ್ಟೆ ಉರಿತೈತಿ, ಅದಕ್ಕೆ ಅದೇ ಓಡೋಗ್ತಾ ಇದ್ದಾಳೆ. ಹೋಗ್ತೀನಿ ಅಂತಾನೆ, ಹೋದ್ರೆ ಹೋಗು, ನನಗೇನಂತೆ, ಕತ್ತೆ ಬಾಲ ಕುದುರೆ ಜುಟ್ಟು. <laughs> ಅಯ್ಯೋ ಇದೇನಿದು, ರಾಣಿ ಮಂತಕ್ಕೆ ಹೋಗೋಣ ಅಂತ ಬಂದೆ, ಎಲ್ಲೇ ನೀರ್ ಕಡೆಗೆ ಹೋಗಂಗೆ ಆಗ್ತೈತಲ್ಲ, ಏನ್ ಮಾಡೋದು? ಹಾ, ನೀರ್ ಕಡೆಗೆ ಹೋಗಿ ಬರ್ಲಾ? ಅಯ್ಯೋ ಹ್ಞೂ ಹೋಗೋಣ ಬಿಡು. ಅಯ್ಯೋ ನೆಕ್ಲೆಸ್ ಏನು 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 ಊರಿಗೆ ಬಿಟ್ಟು ಅತ್ಲಾಗ ಹೋಗಲ್ವಲ್ಲ, ನೀರ್ ಕಡೆಗೆ ಹೋಗ್ಬಿಟ್ಟು ಆಮೇಲೆ ರಾಣಿರ್ ಮಂತಕ್ಕೆ ಹೋಗೋಣ. ಹ್ಞೂ ಓ ಇವಾಗಲೇ ಅರ್ಜೆಂಟ್ ಆಗ್ಬೇಕಾ ನನಗೆ? ನೀರು ಕಡೆಗೆ ಹೋಗಂಗೆ ಆಗ್ಬೇಕಾ? ರಾಣಿರ್ ಮಂತಕ್ಕೆ ಹೋಗಿ ತೋರ್ಸೋಣ ಅನ್ಕಂಡೆ. ಹ್ಞೂ ಏನು ಮಾಡೋದು, ನೆಕ್ಲೆಸ್ ಹಾಕೊಂಡು ಹೋಗೋದಾ ಆಮೇಲೆ ಅವನ? ಅಯ್ಯೋ ಏ ಬಿಡು, ಯಾರು ಬರ್ತಾರೆ ಇಲ್ಲಿ? ಹ್ಞೂ ಯಾರೂ ಇಲ್ಲ, ಹೋಗಿ ನೀರು ಕಡೆಗೆ ಹೋಗಿ ಬರೋಣ, ಅರ್ಜೆಂಟ್ ಆಗೈತಿ ಮೊದಲು. ಈಗಲೇ ಅರ್ಜೆಂಟ್ ಆಗ್ಬೇಕಾ ನನಗೆ? ಇಲ್ಲೇ ಹೋಗೋಣ, ದೂರ ಹೋಗೋದು ಬೇಡ. ಹ್ಞೂ ಯಾಕೆ ಬೇಕು, ಸದ್ಯ ಇಲ್ಲಿ ಯಾರೂ ಇಲ್ಲ, ಇಲ್ಲೇ ಹೋಗ್ಬಿಟ್ಟು ಹ್ಞೂ ಹೋಗ್ಬಿಡೋಣ ಈ ಕಡೆಗೆ ಹೋಗಿ. ಹ್ಞೂ
ಓ, ಈ ಅಮ್ಮನ ಕತ್ನಾಗೆ ಬಂಗಾರದ ಒಡವೆ ಐತಿ. ಹ್ಞೂ, ಆಗ್ಲಿಂದ ನೋಡ್ತಾ ಇದ್ದೀನಿ.
ಹಿಂದೆ ಯಾರೋ ಬರ್ತಾ ಇರೋ ಥರ ಐತಿ, ಯಾರದು? ಯಾರು ನೀನು? ಯಾಕೋ ನನ್ನಿಂದ ಬರ್ತಾ ಇದೆಯಾ? ಯಾರು ನೀನು? ಹಾ, ಯಾವ ಊರನ ನೀನು? ಯಾಕೋ ಹಿಂಗ್ ಬರ್ತಾ ಇದೆಯಾ ನನ್ನಿಂದೆ? ಓಕೆ ಇಲ್ವಾ ಈಗ?
ಅಯ್ಯೋ, ನೀನು ಯಾಕಮ್ಮ ಹಂಗಾಡ್ತಾ ಇದ್ಯಾ? ನಾನೇನೇನು ನಿನ್ನಿಂದೆ ಬರ್ತಾ ಇಲ್ಲ, ನಾನು ಆ ಕಡೆಗೆ ಹೋಗ್ಬೇಕು, ಹೋಗ್ತಾ ಇದ್ದೀನಿ.
ಸುಮ್ಮನೆ. ಯಾಕೋ ಯಾಕೋ ನನ್ ನನ್ ಸರ ಕಿತ್ಕೊಂಡ್ ಬರ್ತಾ ಇದೆಯಾ? ಬಿಡು ಬಿಡು.
ಕೊಡೆಲೇ ಕೊಡೆ.
ಕೊಡಲ್ಲ ಕೊಡಲ್ಲ, ಬಿಡು ಬಿಡು ಬಿಡು. ಅಮ್ಮ ಏ ಕೊಡು ನನ್ ಸರ, ನನ್ ಸರ ಕೊಡು ಅಮ್ಮ. ನಿಂತ್ಕೊಳ್ಳೋ. ಏ ಬೇವರ್ಸಿ ನನ್ ಮಗನೇ, ನಾನು ಕಷ್ಟಪಟ್ಟು ದುಡ್ದು ಮಾಡ್ಸ್ಕೊಂಡಿರೋದು ಕಣ, ಕೊಡು ಕೊಡು ಅಯ್ಯಪ್ಪ. ಅಯ್ಯೋ ಯಾರು ಇಲ್ವೇ ಇಲ್ಲಿ? ಅಣ್ಣ ಅಕ್ಕ ಯಾರಾದ್ರೂ ಬರ್ರಿ, ಕಳ್ಳ ನನ್ ಸರ ಕಿತ್ಕೊಂಡಂತ ಇದ್ದಾನೆ. ಅಯ್ಯೋ ಅಯ್ಯೋ ಬರ್ರಿ, ನಿಂತ್ಕೊಳ್ಳೋ. ಏಯ್ ಲೋಪರ್ ನನ್ ಮಗನೇ ನಿಂತ್ಕೊಳ್ಳೋ. ಅಯ್ಯೋ ಇಲ್ಲಿ ಯಾರು ಇಲ್ವೇ ಅಣ್ಣ ಅಕ್ಕ? ಅದೇ ಗುಡಿಸ್ಲಾಗ ಯಾರನ್ನ ಇದಾರ? ದನ ಇದಾವಲ್ಲ ಅಲ್ಲಿ. ಅಣ್ಣ ಅಯ್ಯೋ ಅಣ್ಣ ಅಣ್ಣ ಯಾರಾದ್ರೂ ಇದ್ರೆ ಬರ್ರಿ. ಓ, ಯಾರನ್ನ ಇದಾರೋ ಇಲ್ವೋ ದೇವ್ರೇ. ನಿಂತ್ಕೊಳ್ಳೋ ನಿಂತ್ಕೊಳ್ಳೋ.
ಏಯ್, ಏನಾದರೂ ಬಂದರೆ ಏನೂ ಇಲ್ಲ, ನೀನು ಸಾಯಿಸ್ಬಿಡ್ತೀನಿ. ಹಾಂ, ಹೋಗ್ತಾ ಇರು ವಾಪಸ್ ಸುಮ್ಮನೆ ಮನೆ ಮನೆಗೆ. ನೆಕ್ಲೆಸ್ಸು ಇರಲ್ಲ, ನೀನು ಇರಲ್ಲ, ಹಂಗೆ ಮಾಡ್ಬಿಡ್ತೀನಿ. ಏನಾನ ಅದು ಇದು ಅಂತಾನ ನನ್ನಿಂದ ಬಂದರೆ.
ಅಯ್ಯೋ ಲೋಪರ್ ಕೊಡೋ ಅಮ್ಮ. ಅಯ್ಯೋ ಯಾರಾದ್ರೂ ಬರ್ರಿ, ಯಾರಾದ್ರೂ ಬರ್ರಿ. ಅಯ್ಯೋ ನನ್ನ ನೆಕ್ಲೆಸ್ ಕಿತ್ಕೊಂಡು ಹೋಗ್ತಾ ಇದ್ದಾನೆ ಕಳ್ಳ, ಕಳ್ಳ ಕಿತ್ಕೊಂಡು ಹೋಗ್ತಾ ಇದ್ದಾನೆ, ಬರ್ರಿ.
ಯಾಕಮ್ಮ ಯಾಕೆ ಹಂಗರ್ಸ್ಕೊಂತ ಇದೆಯಾ? ಏನಾಯ್ತು? ಹಾಂ,
ಅಯ್ಯೋ ತಾತ, ಯಾವನೋ ಕಳ್ಳ ಬಂದು ನಂದು ಒಡವೆ ಎಲ್ಲ ಕಿತ್ಕೊಂಡೋದ, ಹೊಸಾದು. ಇನ್ನು ನೆನ್ನೆ ಸಿನ್ನ ತಗೊಂಬಂದಿದ್ದೆ, ಇವಾಗ ಕತ್ತಿಗೆ ಹಾಕೊಂಡು ರಾಣಿ ತೋರ್ಸೋಣ ಅಂತ ಹೋಗ್ತಿದ್ದೆ. ನೀರ್ ಕಡೆಗೆ ಅರ್ಜೆಂಟ್ ಆಯ್ತು ಬಿಡು, ಹೋಗ್ಬಿಟ್ಟು ಆಮೇಲೆ ರಾಣಿ ಮತ್ತಕ್ ಹೋಗೋಣ ಅಂತ ಇತ್ಲ ಬಂದೆ. ಕಳ್ಳ ಯಾವನೋ ಏನೋ ಗೊತ್ತಿಲ್ಲ, ಒಳ್ಳೆ ದಡಿ ಆಗ್ಯಾನೆ, ಗೂಳಿ ತರ ಇದ್ದಾನೆ ನನ್ನ ಮಗ. ಹಾ ಕರ್ರಗೆ ತೂ. ಹೋಗೋಣ ತಾತ, ಹೆಂಗಾದ್ರೂ ಮಾಡಿ ನನ್ನ ನೆಕ್ಲೆಸ್ ಇಸ್ಕೊಡೋಣ ಯಮ್ಮ.
ಹೋದ್ನಮ್ಮ, ಎತ್ಲಾಗ ಹೋದ? ಹಾಂ,
ಅತ್ಲಾಗ ಓಡೋದ ತೋಟದಕ್ಕೆ ಆ, ಅಲ್ಲೇ ಇದಾವಲ್ಲ ಎಲ್ಲನ, ಅಲ್ಲಿ ಹಳ್ಳ ಎಲ್ಲ ರೀತಲ್ಲ, ಗಿಡಗಳೆಲ್ಲ ಇದಾವಲ್ಲ, ಅತ್ಲಾಗ ಹೋದ ಕಣಣ್ಣ.
ಹೌದಾ? ಅಯ್ಯೋ, ನನ್ನ ಕೈಲಿ ಓಡೋಕ್ಕಾಗಲ್ಲ ಕಣಮ್ಮ. ಹುಡುಗನಂತನೋ ಏನು ವಯಸ್ಸಾಗಿರೋನ?
ಅಯ್ಯೋ, ಇನ್ನು ಹುಡುಗನಂತಾನು ಇನ್ನು ಒಂದ್ ಇಪ್ಪತ್ತೈದು ಇಪ್ಪತ್ತಾರು ವರ್ಷ ಆಗಿರ್ಬೇಕೇನೋ. ಒಳ್ಳೆ ಎಮ್ಮೆ ಕರ ಇದ್ದಂಗಿದ್ದ ಅಣ್ಣ. ಹೆಂಗಾದ್ರೂ ಮಾಡಿ ಹೋಗೋಣ, ಇಸ್ಕೊಂಬರೋಣ, ನಾನು ಕಿತ್ಕೊಂಬರೋಣ ಹೋಗಿ.
ಅಯ್ಯೋ, ನನಗೆ ವಯಸ್ಸಾಗೈತೆ, ನಾನು ಹೆಂಗಮ್ಮ ಕಿತ್ಕೊಂಬರಕ್ಕಾಗುತ್ತೆ ವಯಸ್ಸಿನ ಹುಡುಗಂತಾಗೆ? ಹಾಂ, ಅಲ್ಲ ನೀನು ಬಂಗಾರದ ಒಡವೆ ಹಾಕ್ಕೊಂಡು ಇತ್ಲಾಗ ಬರ್ತಾರೆ ನೀರು ಕಡಿಕೆ? ಹಾಂ, ಮನೆಯಾಗ ಬಿಚ್ಚಿಕ್ಬೇಕು ತಾನೆ? ಏನೋ ಯಾವ ನನ್ನ ಮದುವೆ ಪ ಯಾತ್ರವನ ಇದ್ದಾಗ, ಆ, ಕಾರ್ಯ ಇದ್ದಾಗ ಹಾಕ್ಯಂತಾರೆ. ಊರಾಗಿದ್ದಾಗ ಯಾಕಮ್ಮ ಬೇಕು ಬಂಗಾರದ ಒಡವೆ? ಹಾಂ, ಹಾಕ್ಕೊಂಡು ಹಿಂಗೆಲ್ಲ ಬರಬಾರ್ದು. ಹಾಂ, ಕಳ್ತನಗಳು ಆಗ್ತಾವಂತ ನಾನು ನಿನಗೇನು ಹೇಳ್ಕೊಡ್ಬೇಕೇನಮ್ಮ? ನೀನು ಯ- ಎಲ್ಲ ತಿಳಿದಳಾಗಿದ್ಯಾ, ವಿದ್ಯಾವಂತೆ ಆಗಿ ನಿನಗೆ ನಾವು ಹೇಳ್ಕೊಡ್ಬೇಕೆ ಮೋಡ್ರು? ಹಾಂ, ಹೋಗು, ಇನ್ನೇನು ಮಾಡ್ತೀಯ? ಏನು ಮಾಡೋಕ್ಕಾಗಲ್ಲ. ನಿನಗೆ ಎಚ್ಚರಿಕೆ ಇರಬೇಕಾಗಿತ್ತು. ಈ ಕಡೆಗೆ ಬರೋಕ್ಕೂ ಮೊದಲು ಒಬ್ಳೇನೆ. ಹಾಂ.
ಅಯ್ಯೋ ಅಣ್ಣ, ಅರ್ಜೆಂಟ್ ಆಗಿತ್ತು ಬಿಡು, ಇನ್ ಯಾರನ್ನು ಕರ್ಕೊಂಡು ಹೋಗೋಣ? ಇನ್ನಿನ್ ಯಾರು ನಾ ಇಲ್ಲೇನೋ ನಾನು ಒಡವೆ ಹಾಕೊಂಡ್ರೆ ಅದು ಯಾರು ನೋಡಿಲ್ಲ, ನೆನ್ನೆ ತಂದಿದ್ದೀನಿ ಇನ್ನೂನು ಅಂತ ಅನ್ಕೊಂಡೆ. ಅದೇ ಇವನು ಅದು ಎಲ್ಲಿಂದ ಬಂದ್ನೋ ಏನ್ ಸುಡ್ಗಾಡು, ನನ್ನಿಂದೇನೆ ಬಂದೇವನೇ, ಅದು ಎಲ್ಲಿಂದ ನೋಡ್ಕೊಂಡೋ ಏನೋ. ನಾನು ಅಲ್ಲಿ ಊರ್ ತಗಿಂದ ನಾ ಒಡವೆ ಹಾಕೊಂಡು ಬಂದಿರೋದ, ಇವನು ಹಿಂದೆನೆ ಬಂದೇನೆ ಅನ್ಸುತ್ತೆ ಈ ಊರಿಗೆ. ಈ ಊರನಲ್ಲ ಅವನು, ಯಾವ ಊರನೋ ಏನೋ ಗೊತ್ತಿಲ್ಲ.
ಹೌದಾ? ಏನಮ್ಮ, ಈ ಊರಾರಾದರೆ ಸಿಗ್ತಾರೆ, ಬೇರೆ ಊರಾರಾದರೆ ಹೇಳೋಕ್ಕಾಗಲ್ಲ. ನೀನು ಬೇರೆ ಅವ್ರ ಮಕ ನೋಡಿಲ್ಲ ಸ ಅಂತ ಹೇಳ್ತಾ ಇದೀಯಾ ಈ ಊರಾಗೆ? ಹಾಂ, ಯಾವ ಊರನು ಅಂತ ಗೊತ್ತಿಲ್ಲ ಅಂತೀಯ. ಹೆಂಗಮ್ಮ ಮಾ- ಮಾಡೋದು? ಹಾಂ, ಏನು ಮಾಡೋಕ್ಕಾಗಲ್ಲ ಇವಾಗ. ಎಲ್ಲನ ಇದ್ದರೆ ಅಕ್ಕಪಕ್ಕದೂರ್ಗೊಳಗೆ ಎಲ್ಲನ ಹುಡುಕ್ಬೇಕು. ಅಕ್ಕಪಕ್ಕದಗಳ ಯಾರೋ ಒಬ್ಬ ಬತ್ತಾನೆ ಕಳ್ಳ ಪಕ್ಕದೂರನು, ಅಲ್ಲಿ ಇಲ್ಲಿ ಅಲ್ಕೊಂಡು ಹೊಲ ಸುತ್ತ ಓಡಾಡ್ತಿರ್ತಾನಂತೆ. ಯಾರನ್ನ ಹೆಂಗಸ್ರು ಕಂಡ್ರೆ ಅಥವಾ ಯಾರನ್ನ ಒಬ್ಬಂಟಿಗರು ಕಂಡ್ರೆ ಹಿಂಗೆ ಕಳ್ತನ ಮಾಡ್ತಾನ ಅವನು. ಹಾಂ, ನಿನಗೆ ಗೊತ್ತಿರಲಿಲ್ಲ ಈ ವಿಷಯ?
ಹೌದಾ? ಯಾರಣ್ಣ ಅದು? ಯಾರು ಹೇಳೋಣ, ಅವನೇ ಹೋಗಿ ಕೇಳ್ತೀನಿ.
ಅಯ್ಯೋ, ಯಾರು ಅಂತ ಗೊತ್ತಿಲ್ಲ ಕಣಮ್ಮ, ಹಿಂಗೆ ಮಾತಾಡ್ತಾರೆ. ಹಾಂ, ನಮ್ಮೂರಾಗೂ ಅಲ್ಲಿನೇ ಈ ಒಂದು ವರ್ಷದಿಂದ ಕಳ್ತನ ಆಗಿತ್ತು. ಅವಾಗಿಂದ ನಾನು ಯಾರು ಹೆಂಗಸ್ರು ಒಡವೆ ಹಾಕೊಂಡು ಹಿಂಗೆಲ್ಲ ಹೊರಗಡಿಕೆ ಬರಲ್ಲ. ಹಾಂ, ನೀನು ಬಂದು ನೀನ್ ನೋಡಿ ಹಿಂಗೆ ಮಾಡ್ಕೊಂಡಿದ್ಯಾ ಇಂಥ ಕೆಲಸನ. ಹಾಂ.
ಹೌದಾ? ಅಯ್ಯೋ ದೇವ್ರೆ, ಏನನ್ನ ಮಾಡೋದೀಗ? ಹಾ,
ಏನು ಮಾಡೋಕ್ಕಾಗಲ್ಲ, ಎಲ್ಲಾದರೂ ಹುಡುಕ್ರಿ, ನಿನ್ನ ಗಂಡನ ಕರ್ಕೊಂಡು ಹುಡ್ಕು ಅಕ್ಕಪಕ್ಕ ದೂರಗೊಳಗೆ ಹಿಂಗೆ ಆಗೈತೆ ಅಂತನ ಯಾರನ ಸುಳಿವು ಕೊಟ್ಟರೆ ಕೊಡ್ಬೋದೇನೋ. ಹಾಂ, ಹೋಗು. ನಾನು ಏನಾಯ್ತಪ್ಪ ಈ ಹುಡುಗಿ ಹಿಂಗೆ ಬಡ್ಕೊಂತೈತೆ ಅಂತನ ನಾನು ಅಲ್ಲಿಂದ ನಾ ಓಡ್ ಬಂದೆ. ಹಾಂ, ಬರೋ ಹೊಟ್ಟತಲ್ಲ ಅವ್ನು ಮಂಗ್ ಮಾಯ ಆಗ್ಯವನಿ. ಹೋಗು.
ಅಯ್ಯೋ ಹೆಂಗಣ ಹೋಗೋದು ಇವಾಗ? ಬಂಗಾರದ ಒಡವೆ ಇಲ್ಲ, ನಾನು ಎಷ್ಟು ಆಸೆಯಿಂದ ಮಾಡಿಸ್ಕೊಂಡಿದ್ದೆ. ಅಯ್ಯಯ್ಯೋ, ಮನೆಯಾಳಗೋಗ ಮನೆಯಾಳ ಲೋಪರ್ ನನ್ನ ಮಗನೇ, ನೀನು ಉದ್ಧಾರ ಆಗಲ್ಲ ಕಣೋ. ನಾನು ಒಡವೆ ದುಡ್ಡು ತಿಂದು ಉದ್ಧಾರ ಆಗಲ್ಲ, ಸತ್ತೋಗ್ತೀಯ, ನಿನ್ನ ನಾಶ ಆಗೋಗ್ತೀಯ ಮನೆಯಾಳ.